ದೇವರ ಅಲಂಕಾರಕ್ಕೆ ಸುಂದರವಾದ ವೀಳ್ಯದೆಲೆಯ ಮಾಲೆಯನ್ನು ಹೇಗೆ ಮಾಡುವುದೆಂದು ನೋಡೋಣ. ವೀಳ್ಯದೆಲೆಯಿಂದ ಇಂತಹ ಮಾಲೆಗಳನ್ನು ಮಾಡಿಟ್ಟರೆ ಐದಾರು ದಿನಗಳವರೆಗೂ ಹಾಳಾಗುವುದಿಲ್ಲ. ದೇವರ ಪೂಜೆಗಳ ಅಲಂಕಾರಕ್ಕೆ ವೀಳ್ಯದೆಲೆಯ ಮಾಲೆಯು ಬಹಳ ಚಂದ ಕಾಣುತ್ತದೆ. ಹಾಗೂ ವೀಳ್ಯದೆಲೆಯು ದೇವರ ಪೂಜೆಗೆ ಶುಭಪ್ರದವಾಗಿದೆ. ಸತ್ಯನಾರಾಯಣ ಪೂಜೆಯ ಅಲಂಕಾರಕ್ಕೆ, ವರಮಹಾಲಕ್ಷ್ಮಿ ಪೂಜೆಗೆ, ಬಾಗಿಲ ತೋರಣಕ್ಕೆ, ಇಲ್ಲವೇ ದೊಡ್ಡ ದೊಡ್ಡ ದೇವರ ಫೋಟೋಗಳಿಗೂ ಹಾಕಲು ಇದು ಅತಿ ಸುಂದರವಾಗಿ ಎದ್ದು ಕಾಣುತ್ತದೆ. ದುರ್ಗಾ ನಮಸ್ಕಾರದ ದೀಪಾಲಂಕಾರಕ್ಕೂ ಈ ಮಾಲೆ ಬಹಳ ಚಂದ ಕಾಣುತ್ತದೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಈ ವೀಳ್ಯದೆಲೆಯ ಮಾಲೆಯನ್ನು ಮಾಡಲು ಆದಷ್ಟು ತಾಜಾ ಇರುವ ವೀಳ್ಯದೆಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಎಲೆಗಳನ್ನು ಸ್ವಚ್ಛವಾಗಿ ನೀರಿನಲ್ಲಿ ತೊಳೆದುಕೊಂಡು ಬಳಿಕ ಬಟ್ಟೆಯಿಂದ ಒರೆಸಿಕೊಂಡಿಡಬೇಕು. ಬಳಿಕ ಒಂದರ ಮೇಲೊಂದರಂತೆ ನಾಲ್ಕು ಎಲೆಗಳನ್ನು ಇಡಬೇಕು. ಮೇಲೆ ಸಣ್ಣ ಎಲೆ, ಅದರ ಕೆಳಗೆ ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದರ ಕೆಳಗೆ ಅಂದರೆ ಮೂರನೇ ಎಲೆಯು ಎರಡನೇ ಎಲೆಗಿಂತ ಸ್ವಲ್ಪ ಹೊರಗಿನ ಗಾತ್ರದ್ದು, ನಂತರ ಅಡಿಯಲ್ಲಿ ನಾಲ್ಕನೆಯ ಎಲೆ ಎಲ್ಲಕ್ಕಿಂತ ದೊಡ್ಡದು. ಈ ರೀತಿಯಲ್ಲಿ ಎಲೆಗಳನ್ನು ಜೋಡಿಸಿಟ್ಟುಕೊಳ್ಳಬೇಕು. ಎಲ್ಲ ಎಲೆಗಳ ತುದಿಯ ದಂಟನ್ನು ಕೈಯಿಂದಾಗಲಿ ಕತ್ತರಿಯಿಂದಾಗಲಿ ಕತ್ತರಿಸಿಟ್ಟುಕೊಳ್ಳುವುದು. ಹೀಗೆ ಎಲ್ಲ ಎಲೆಗಳ ಡ ದಂಟನ್ನು ತೆಗೆದು ನಾಲ್ಕು ನಾಲ್ಕು ಎಲೆಗಳ ಒಂದು ಅಟ್ಟಿಯನ್ನು ಜೋಡಿಸಿಡಬೇಕು. ಸೂಜಿಗೊಂದು ಎರಡೆಳೆಯಲ್ಲಿ ದಾರವನ್ನು ಹಾಕಿ ಎಲೆಗಳನ್ನು ಹೊಲಿಯಬೇಕು. ಮೊದಲಿನ ನಾಲ್ಕು ಎಲೆಗಳ ಅರ್ಧ ಭಾಗದಲ್ಲಿ ಇನ್ನೊಂದು ನಾಲ್ಕು ಎಲೆಗಳನ್ನು ಇರಿಸಿಕೊಂಡು ಹೊಲಿಯುವುದು. ಅಂದರೆ ಸೂಜಿ ಚುಚ್ಚಿದಾಗ ಮೊದಲ ಎಲೆಗಳ ಅರ್ಧ ಭಾಗ ಮತ್ತು ಎರಡನೆಯ ಎಲೆಗಳ ಅರ್ಧ ಭಾಗ, ಅಂದರೆ ಒಟ್ಟಿಗೆ ಎಂಟು ವೀಳ್ಯದೆಲೆ ಇರುತ್ತದೆ. ಆಗ ಅದು ಹರಿಯುವುದಿಲ್ಲ, ಮಾಲೆಗೆ ಬಲ ಸಿಗುತ್ತದೆ. ಹೀಗೆ ನಾಲ್ಕು ವೀಳ್ಯದೆಲೆಗಳ ಅರ್ಧ ಭಾಗದಲ್ಲಿ ಇನ್ನೊಂದು ನಾಲ್ಕೆಲೆಯ ಅರ್ಧ ಭಾಗವನ್ನಿಟ್ಟು ಹೊಲಿಯುತ್ತಾ ಹೋಗುವುದು. ನಮಗೆ ಎಷ್ಟು ಉದ್ದದ ಮಾಲೆ ಬೇಕೋ ಅಷ್ಟು ಉದ್ದದ ಮಾಲೆಯನ್ನು ಮೊದಲು ಸಿದ್ಧ ಮಾಡಿಕೊಳ್ಳುವುದು. ಎಲೆಗಳು ಕಡಿಮೆ ಇದ್ದರೆ ನಿಮಗೆ ಬೇಕಾದರೆ ಮೂರು ಎಲೆಗಳನ್ನು ಕೂಡ ಇಟ್ಟುಕೊಂಡು ಮಾಡಬಹುದು, ಎರಡು ಎಲೆಗಳಿಂದಲೂ ಮಾಡಬಹುದು.
ಆಮೇಲೆ ಇದರ ಚಂದವನ್ನು ಹೆಚ್ಚಿಸಲು ನಂದಿ ಬಟ್ಟಲಿನ ಮೊಗ್ಗಿನಿಂದ ಸಣ್ಣ ಸಣ್ಣ ರಿಂಗುಗಳನ್ನು ಮಾಡುವುದು. ವೀಳ್ಯದೆಲೆಯ ಮೇಲೆ ಸೇವಂತಿಗೆ, ಗುಲಾಬಿ, ಡೇಲಿಯಾ ಏನನ್ನಾದರೂ ಇಡಬಹುದು. ಏನು ಇಟ್ಟರೂ ಕೂಡ ಚಂದ ಕಾಣುತ್ತದೆ. ಇದು ಮಾಲೆಯ ಮೇಲಿಡಲು ನಂದಿ ಬಟ್ಟಲಿನ ಮೊಗ್ಗಿನಿಂದ ಮಾಡಿದಂತಹ ಪುಟ್ಟ ಪುಟ್ಟ ಬಿಲ್ಲೆಗಳು. ಈ ಬಿಲ್ಲೆಗಳನ್ನು ಮಾಡುವ ವಿಧಾನವನ್ನು ನೋಡೋಣ. ಇದನ್ನು ಕಟ್ಟಲು ಕೆಂಪು ಅಥವಾ ಗುಲಾಬಿ ಬಣ್ಣದ ಉಲನಿನ ದಾರ ಇದ್ದರೆ ತುಂಬ ಚಂದ ಕಾಣುವುದು. ಇಲ್ಲಿ ಗುಲಾಬಿ ಬಣ್ಣದ ಉಲನಿನ ದಾರವನ್ನು ಬಳಸಲಾಗಿದೆ. ಸಾಧಾರಣ ಇಪ್ಪತ್ತು ಮೊಗ್ಗಿನಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೊಗ್ಗಿನ ರಿಂಗ್ ಮಾಡಬಹುದು. ನಂತರ ಕತ್ತರಿಸುವಾಗ ದಾರವನ್ನು ಒಂದು ಆರು ಇಂಚು ಉದ್ದ ಬಿಟ್ಟು ಕತ್ತರಿಸಬೇಕು. ನಂತರ ಅಂದರೆ ಅರ್ಧ ದಂಟನ್ನು ಕತ್ತರಿಸಬೇಕು. ಎರಡೂ ತುದಿಗಳನ್ನು ಜೋಡಿಸಿ ಗಂಟು ಹಾಕಿ ಬಿಟ್ಟಂತೆ ದಾರವನ್ನು ಅದರೊಳಗೆ ತುಂಬಿಸಬೇಕು. ಆಗ ಹೊರಗೆ ಬಿಳಿ, ನಡುವೆ ಗುಲಾಬಿ ಬಣ್ಣವು ಹಸುರೆಲೆಯ ಮೇಲೆ ಬಹಳ ಚಂದ ಕಾಣುತ್ತದೆ.
ಮಾಲೆಗೆ ಎಷ್ಟು ಬಿಲ್ಲೆ ಬೇಕು ಅಷ್ಟು ಬಿಲ್ಲೆಗಳನ್ನು ಮೊದಲೇ ತಯಾರಿಸಿ ಇಡಬೇಕು. ಇದನ್ನು ವೀಳ್ಯದೆಲೆಯ ಮೇಲೆ ಒಂದೇ ಸಮಾನವಾದ ಅಂತರದಲ್ಲಿ ಹೊಲಿಯಬೇಕು. ಇದರ ನಡುವೆ ಬೇಕಾದರೆ ಚಿನ್ನದ ಬಣ್ಣದ ಮಣಿಗಳನ್ನು ಪೋಣಿಸಬಹುದು. ದೊಡ್ಡ ಗುಲಾಬಿಯ ಎಸಳನ್ನು ಗೋಲಾಕಾರದಲ್ಲಿ ಕತ್ತರಿಸಿ ನಡುವಿನಲ್ಲಿ ಇರಿಸಬಹುದು. ಎಲ್ಲವೂ ನಮ್ಮ ನಮ್ಮ ಅಭಿರುಚಿ ಮತ್ತು ಪ್ರತಿಭೆಯ ಮೇಲೆ ಹೊಂದಿಕೊಂಡಿದೆ. ಇಲ್ಲಿ ಬಂಗಾರ ಬಣ್ಣದ ಮಣಿಯನ್ನು ಪೋಣಿಸಲಾಗಿದೆ. ಇಂತಹ ದೊಡ್ಡ ದೊಡ್ಡ ಮಾಲೆಯನ್ನು ಮಾಡುವಲ್ಲಿ ಸಿದ್ಧಹಸ್ತರೆನಿಸಿದ ನಮ್ಮ ಶ್ರೀಮತಿ ಪ್ರಫುಲ್ಲಾ ಹೆಗ್ಡೆಯವರು ನಮ್ಮ ವೀಕ್ಷಕರಿಗಾಗಿ ಇದನ್ನು ಮಾಡಿ ತೋರಿಸಿದ್ದಾರೆ. ಎಂಬತ್ತರ ಆಸುಪಾಸಿನ ಪ್ರಫುಲ್ಲ ಹೆಗ್ಡೆಯವರಿಗೆ ಹೂ ಮತ್ತು ದಾರ ಸಿಕ್ಕರೆ ಸಾಕು, ಅದು ಅವರ ಕೈಗಳಲ್ಲಿ ಸುಂದರ ಹಾರವಾಗಿ ಬಿಡುತ್ತದೆ. ಹೂ ಕಟ್ಟುವುದೆಂದರೆ ಅವರಿಗೆ ಅಷ್ಟೊಂದು ಪ್ರೀತಿ. ಇವರು ಸುಶ್ರಾವ್ಯವಾಗಿ ಭಜನೆಯನ್ನೂ ಹಾಡುತ್ತಾರೆ. ಅದಕ್ಕಿಂತಲೂ ವಿಶೇಷವಾಗಿ ಈ ಹರೆಯದಲ್ಲಿ ಯಕ್ಷಗಾನದಲ್ಲಿ ಪಾತ್ರಧಾರಿಯಾಗಿ ಗೆಜ್ಜೆ ಕಟ್ಟಿ ಕುಣಿಯುತ್ತಾರೆ. ಅವರ ಪ್ರತಿಭೆಗೆ ನಮ್ಮ Krishnaarpitam ಚಾನೆಲ್ ಪರವಾಗಿ ಶುಭವನ್ನು ಹಾರೈಸೋಣ. ಇಂತಹ ಸುಂದರ ಮಾಲೆಗಳನ್ನು ಹಲವಾರು ವಿಧಾನಗಳಲ್ಲಿ ಕಟ್ಟಬಹುದು. ಮುಂದಿನ ವಾರದಲ್ಲಿ ಇನ್ನೊಂದು ವಿಧದ ವೀಳ್ಯದೆಲೆಯ ಮಾಲೆ ಮಾಡುವುದನ್ನು ತೋರಿಸುತ್ತೇನೆ. ಆತ್ಮೀಯರೇ, ಸುಂದರವಾಗಿ ಹೆಚ್ಚು ಖರ್ಚು ಇಲ್ಲದೆ ವೀಳ್ಯದೆಲೆ ಮಾಲೆ ಮಾಡುವುದನ್ನು ನೋಡಿದಿರಲ್ಲವೇ? ಆಸಕ್ತಿ ಮತ್ತು ತಾಳ್ಮೆ ಹೊಂದಿದ್ದರೆ ಸಾಕು, ಎಂತಹ ಮಾಲೆಗಳನ್ನು ಬೇಕಾದರೂ ಸ್ವಲ್ಪ ಖರ್ಚಿನಲ್ಲಿ ಸುಂದರವಾಗಿ ಮಾಡಬಹುದು. ನಾವು ಮಾಡಿದ ಮಾಲೆಯನ್ನು ದೇವರ ಅಲಂಕಾರಕ್ಕೆ ಬಳಸಿದಾಗ ಸಿಗುವ ಆನಂದ ಬೆಲೆ ಕಟ್ಟಲಾಗದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.